ಮಕ್ಕಳ ಪರಿಸ್ಥಿತಿನೇ ನೋಡೋಕ್ಕಾಗ್ತಾ ಇರಲಿಲ್ಲ. ತಾಯಿಯರಿಗೆ ಎಷ್ಟು ನೋವಾಗುತ್ತೆ, ಮಕ್ಳಿಗೆ ಒಂಚೂರು ಗಾಯ ಆದರೆ ನಿಮಗೆ ಗೊತ್ತಿದೆ. ನಾನು ಆಮೇಲೆ ನನ್ನ ಮಕ್ಕಳು ಏನಾದರೂ ಫ್ರೀ ಇದ್ದಾಗ ನಾನು ನಿಮ್ಮ ಹತ್ರ ವೀಡಿಯೋ ಮಾಡ್ಕೊತೀನಿ, ಶೇರ್ ಮಾಡ್ಕೊತೀನಿ, ಹೇಳ್ಕೊತೀನಿ ಅಷ್ಟೇನೇನಿಲ್ಲ. ಅದಕ್ಕೆಲ್ಲ ನೀವು ಮತ್ತೆ ಬ್ಯಾಡ್ ಕಮೆಂಟ್ ಹಾಕೋದು ಅದು ಏನೋ ಒಬ್ಬರು ಇರ್ತಾರೆ ಯಾರಾದರೂ, ಕೆಲವರು, ಎಲ್ಲರೂ ಆ ಥರ ಇರಲ್ಲ. ಈ ಥರ ಕಣ್ಣೀರು ಹಾಕಿರಲಿಲ್ಲ. ಈ ಸರಿ ತುಂಬ ಮನಸ್ಸಿಗೆ ನೋವು ಆಯಿತು, ಅದಕ್ಕೆ ಅಳು ಬಂತು. ಮತ್ತು ತೂಕ ಬಗ್ಗೆ ಕೇಳಿದ್ರಿ, ನನ್ನ ಮಕ್ಕಳು ತೂಕ ಬೆಳೀತಾವೆ ಹಂಗೆ ಬೆಳೆಯಕ್ಕೆ ಬಿಟ್ಬಿಡಿ, ಬೆಳೆಸಿದ್ದೀನಿ ಅಂತ ಮಕ್ಕಳನ್ನ ಇನ್ನು ಮುಂದೆ ಬೆಳೆಸೋದೇನಾದರೂ ಕಷ್ಟನಾ ಹೇಳ್ತೀರಾ? ನಿಮ್ಮ ನೋಡಿದರೆ ಖುಷಿ ಆಗುತ್ತೆ. ತಳ್ಕೊಂಬರ್ಲ. ಹಲೋ ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂತ ಇಷ್ಟಪಡ್ತೀನಿ. ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದರೆ, ಅದೇ ಹೇಳಿದ್ನಲ್ವ, 9 ಮಂತ್ ಆಗಿ ಒಂದು 2 ವಾರದಾಗ ಇಂಜೆಕ್ಷನ್ ಹಾಕ್ತಾರೆ 10 ಮಂತ್ ರನ್ನಿಂಗ್ ಇರಬೇಕಾದ್ರೆ ಅಂತ ಹೇಳಿದ್ನಲ್ವ. ಸೊ ಹಂಗಾಗಿ ಮಕ್ಕಳಿಗೆ ಇಂಜೆಕ್ಷನ್ ಹಾಕ್ಸೋಕ್ಕೆ ಹೋಗ್ತಾ ಇದ್ದೀನಿ. ಅದನ್ನ ನೀವು ನೋಡ್ಬೋದು. ಹಾಗೆ ತೂಕನೂ ಚೆಕ್ ಮಾಡೋಣ ಅಂತ ಚೆಕ್ ಮಾಡ್ಸೋಣ ಅಂದ್ಕೊಂಡಿದ್ದೆ. ನೀವು ತುಂಬ ಜನ ಕೇಳ್ತಾ ಇದ್ರಿ, ಇವಾಗ ವೇಟ್ ಎಷ್ಟಿದ್ದಾರೆ ಎಷ್ಟಿದ್ದಾರೆ ಅಂತಂದೇಳಿ ತುಂಬ ಜನರ ಕ್ವಶನ್ ಇದೇ ಆಗಿತ್ತು. ಸೊ ಹಂಗಾಗಿ ಅಲ್ಲಿನೇ ಎಷ್ಟು ತೂಕ ಇದೆ ಅನ್ನೋದನ್ನು ಆದರೆ ವೀಡಿಯೋ ಮಾಡ್ಕೊತೀನಿ, ಇಲ್ಲಾಂದರೆ ನಾನೇ ಬಂದು ಹೇಳ್ತೀನಿ. ಸ್ವಲ್ಪ ಜನ ರಾಶಿ ಇರುತ್ತಾರಲ್ವ, ಸೊ ಹಂಗಾಗಿ ವೀಡಿಯೋ ಮಾಡೋಕ್ಕಾದರೆ ಅದ್ರಾಗ ಏನು ತೊಂದರೆ ಇಲ್ಲ, ಮಾಡ್ತೀನಿ. ಜಾಸ್ತಿ ಇದ್ದರೆ ಮಾಡೋಕ್ಕಾಗಲ್ಲ, ಕಡಿಮೆ ಇದ್ದರೆ ಹಾಗೆ ಮಾಡ್ಕೊತೀನಿ. ನೀವು ನೋಡ್ಬೋದು, 2 ಡೌಟ್ ಇದೆ. ಹಾಗೆ ಅದೇ ತೂಕ ಚೆಕ್ ಮಾಡೋದು ಎಷ್ಟಿದೆ ಅಂತಂದೇಳಿ ಅದು, ಮತ್ತು ಆಮೇಲೆ ಎಷ್ಟು ಇಂಜೆಕ್ಷನ್ ಹಾಕ್ತಾರೆ ಅನ್ನೋದು ನಿಮಗೂ ತಿಳಿಸ್ಬೇಕಿತ್ತು. ಸೊ ಹಂಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹೋಗೋಣ, ಇನ್ನೇನು ಟೈಮ್ ಆಯಿತು, 10:30 11 ಗಂಟೆಗೆ ಬರೋಕ್ಕೆ ಹೇಳಿದ್ರು. ಈಗ ಇಬ್ರಿಗೂ ಒಂದೇ ಸರಿ ಹಾಕ್ಸೋದಾ ಅಥವಾ ಏನು ಪೇನ್ ಆಗುತ್ತಾ, ಇಲ್ಲ ಆಮೇಲೆ ಒಬ್ಬರು ಆದಮೇಲೆ ಒಬ್ಬರು ಈ ಥರ ಒಂದಿನ ಬಿಟ್ಟು ಈ ಥರ ಗ್ಯಾಪ್ ತಗೊಂಡು ಹಾಕ್ಸೋದಾ ಅಂತಂದೇಳಿ ಈ ಥರ ಥಿಂಕ್ ಮಾಡ್ತಾಯಿದ್ದೀನಿ. ಯಾಕಂದರೆ ಮತ್ತು ಹೋದ ಸರಿ ಎಲ್ಲ ಸ್ವಲ್ಪ ಚಿಕ್ಕೋರಿದ್ರು, ಹೆಂಗೋ ಒಂದು ತೊಟ್ಲಲ್ಲಿ ಹಾಕಿದರೆ ಜೋಳಿಗೆಲ್ಲ ಹಾಕಿದರೆ ಆಮೇಲೆ ಇಂಜೆಕ್ಷನ್ ಹಾಕಿ ಒಂದು ಅವ್ರ ಮೇಲೆ ಭಾರ ಇಟ್ಟರೆ ಹೆಂಗೋ ಒಂದು ತಡ್ಕೊತಾ ಇದ್ರು. ಇವಾಗ ಏನಂದ್ರೆ ಅಂಬೆಗಾಲಲ್ಲಿ ಹೋಗೋದು ಓಡಾಡೋದು ಹಿಂಗೆಲ್ಲ ಮಾಡ್ತಾರಲ್ವ, ಸ್ವಲ್ಪ ಪೇನ್ ಆದರೆ ಕಷ್ಟ. ಅದಕ್ಕೆ ಪೇನ್ ಆಗುತ್ತಾ ಇಲ್ವಾ ಏನು ಎಷ್ಟು ಇಂಜೆಕ್ಷನ್ ಅಂತ ನನಗೂ ಗೊತ್ತಿಲ್ಲ ಸರಿಯಾಗಿ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಎಷ್ಟು ಹಾಕ್ತಾರಂತಂದೇಳಿ ಅವ್ರನ್ನ ಕೇಳಿಬಿಟ್ಟು ಹಾಕ್ಸೋಣ ಅಂತ ಇದ್ದೀನಿ. ಅದ್ರಾಗ ಬೇರೆ ನೋಡ್ಕೊಳ್ಳೋರು ಯಾರಿಲ್ಲ, ನಾನು ಒಬ್ಬಳೇ ಅಲ್ವಾ ನೋಡ್ಕೊಳ್ಳೋದು. ಮತ್ತು ಜಾಸ್ತಿ ಪೇನ್ ಆದರೆ ಕಷ್ಟ. ಒಂದು ನಿಮಿಷ ಫೋನ್ ಬರ್ತಾಯಿದ್ದೆ, ಸಾರಿ ಫೋನ್ ಬಂದಿತ್ತು, ಅದಕ್ಕಾಗಿ ಸ್ಟಾಪ್ ಮಾಡಿದೆ ವಿಡಿಯೋ, ಬೇಜಾರಾಗಬೇಡಿ. ಆಮೇಲೆ ಇದೇ ಇವಾಗ ಏನಂದರೆ, ಇವಾಗ ರೂಪಕ್ಕಗ ಅಂತ ಹೇಳಿದ್ದೀನಿ, ಆ ಅಕ್ಕ ಏನಾದರೂ ಸ್ವಲ್ಪ ಸಪೋರ್ಟಿಗೆ ಬಂದರೆ ಮಗು ನೋಡ್ಕೊತೀನಿ, ಇಬ್ರಿಗೂ ಹಾಕ್ಸು ಅಂತಂದರೆ ಇಬ್ರಿಗೂ ಹಾಕ್ಸ್ಬೇಕಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಕೇಳಿದ್ದೀನಿ, ಹಾಕ್ಸಿಬ್ರು ನಾನು ಇಷ್ಟು ದಿನ ನಾನು ನೋಡ್ಕೊಂಡಿಲ್ವ, ನಾನು ನೋಡ್ಕೊತೀನಿ ಹಾಕ್ಸಿ ಅಂತಲೂ ಅವ್ರು ಹೇಳಿದ್ದಾರೆ. ಸೊ ಹಂಗಾಗಿ ಹಾಕ್ಸ್ಕೊಂಡು ಬರೋಣ ಅಂದ್ಕೊಂಡಿನಿ ಇಬ್ರಿಗೂ.
ಯಾಕ ಸ್ವಲ್ಪ ಸಹಾಯ ಮಾಡಿದರೆ ನನಗೂ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಂಗಾಗಿ ಮುಂದೆ ನೋಡೋಣ, ಏನಾದರೂ ಪೇನ್ ಆಗುತ್ತಾ, ಅಳ್ತಾರ ಹೆಂಗೆ ಏನು ಅಂತಂದೇಳಿ ನೋಡ್ತೀನಿ. ಓಕೆ ಬೈ. ಇಂಜೆಕ್ಷನ್ ಹಾಕೋದು ಅದೆಲ್ಲ ಲಾಗ್ ಹಂಗೆ ಕಂಟಿನ್ಯೂ ಮಾಡ್ತೀನಿ, ನೀವು ನೋಡ್ಬೋದು. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿರಿ. ನೀವು ಡೌಟ್ ಹಾಕಿದ್ದೀರಾ, ಬಟ್ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದ್ರ ಬಗ್ಗೆ ಮಾಡಿ ಹಾಕ್ತೀನಿ. ಓಕೆ, ನಮ್ಮ ಯಜಮಾನ್ರು ರಜೆ ಹಾಕ್ಸಿದ್ದೆ. ಇವಾಗ ಇಬ್ಬರು ಹೋಗ್ತಾ ಇದ್ದೀವಿ ಇಂಜೆಕ್ಷನ್ಗಂತಲೇ. ಇಬ್ಬರು, ಅವರೊಬ್ಬರನ್ನ ನಾನೊಬ್ಬರನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಮಗಳೇ ನಾವು? ಕಂದ ಇಂಜೆಕ್ಷನ್ಗಮ್ಮ. ಋತು, ಹಾಂ ಹ್ಞೂ, ಇನ್ನೇನು ಬಂತು ಅಂಗನವಾಡಿ, ಇಂಜೆಕ್ಷನ್ ಹಾಕ್ಸ್ಕೊಂಬಿಡ. ಗುಂಡಮ್ಮ ಸಿರಿ ಅಲ್ವಾ? ತೇಗಿಸ್ಬೇಕು ಹಾಲು ಕೊಟ್ಮೇಲೆ. ಹೇಳಕ್ಕ 6:45, 6:30.
ಬೇಡವಾ? ಮಲಗಿಸ್ಬೇಕು.
ಇವಳು ಹಾಂ ಆರಾ? ಹಾಂ ಹಾಂ, 5900. ಓಕೆ ಓಕೆ. ಬಂದವು ನೋಡಲ್ಲಿ ಹುಡುಗ. ಹಾಕಿದ್ರಮ್ಮ ಇಂಜೆಕ್ಷನ್ ಮಗಳೇ, ಕಡಿ ಕೈಯಲ್ಲಿಗೆ ಹಾಕಿದ್ರ 4 ಇಂಜೆಕ್ಷನ್. ಅಂತೂ ಮನೆಗೆ ಬಂದಾಯಿತು ಇಂಜೆಕ್ಷನ್ ಹಾಕ್ಸ್ಕೊಂಡು. ನನಗೆ ತುಂಬ ಅಂದರೆ ತುಂಬ ಬೇಜಾರಾಗೋಯ್ತು. ನನಗೆ ನಮ್ಮ ಯಜಮಾನ್ರಿಗಂತೂ ಅವ್ರಿಗೂ ಅಳು ಬಂದ್ಬಿಟ್ಟಿತ್ತು. ನನಗಂತೂ ತಲೆ ಸುತ್ತೇ ಬಂದೋಯ್ತು, ಆ ಥರ ಫೀಲಿಂಗ್ ಆಗೋಯ್ತು. ನಿಜವಾಗ್ಲೂ ಸ್ವಲ್ಪ ಹೊತ್ತಾಗಿದ್ರೆ ಅತ್ತೇ ಬಿಡ್ತಿದ್ದೆ ನಾನು ಅಲ್ಲೇ. ಎಷ್ಟು ಇಂಜೆಕ್ಷನ್, 4 ಇಂಜೆಕ್ಷನ್ ಹಾಕಿದ್ದಾರೆ ಗೊತ್ತಾ? ಅವಳಿಗೆ 4 ಇಂಜೆಕ್ಷನು, ಅವಳಿಗೆ ಇನ್ನು 4 ಇಂಜೆಕ್ಷನು. ಅಪ್ಪ ಹೆಂಗೆ ತಡ್ಕೊಂತಾರ ಏನು ಕತೆ. ಋಷಿಕಂತೂ ಸಿಕ್ಕಾಪಟ್ಟೆ ಅಳ್ತಾಯಿದ್ಲು. ಅವಾಗೆಲ್ಲ ಅಷ್ಟೊಂದು ಆಟ ಏನು ಮಾಡಿರಲಿಲ್ಲ, ಹತ್ತಿರಲಿಲ್ಲ. ಬಟ್ ಈ ಸಾರಿ ಯಾಕೆ ತುಂಬ ಹತ್ಲು ಅವಳು, ಅವಳೇ ಜಾಸ್ತಿ ಹತ್ತಿದ್ದು. ಋತಿಕಾ ಒಂಚೂರು ಪರವಾಗಿಲ್ಲ, 3 ಮಂತ್ ಆ ಥರ ಇದ್ದಾಗ ತುಂಬ ಅಳ್ತಾಯಿದ್ಲು. ಬಟ್ ಈ ಸಾರಿ ಏನಂದರೆ ಸ್ವಲ್ಪ ಕಡಿಮೆ ಪ್ರಮಾಣ, ಅಂದರೆ ಒಂದು 5 ನಿಮಿಷಕ್ಕೆ ಹಂಗೆ ಸುಮ್ಮನೆ ಆಗೋದ್ಲು. ಋಷಿಕಾ ಅಂದರೆ ಸಿಕ್ಕಾಪಟ್ಟೆ ಅಳ್ತಾಯಿದ್ಲು, ತುಂಬ ಪೇನ್ ಆಯ್ತೇನೋ. ಎಷ್ಟು 4 ಇಂಜೆಕ್ಷನ್ ಅಂದರೆ ಬಲಗಡೆ ಕಾಲಿಗೆ, ಎಡಗಡೆ ಕಾಲಿಗೆ, ಕೈ, ಈ ಕೈಗೆ, ಈ ಕೈಗೆ ಹಾಕಿದ್ದಾರೆ, 4 ಇಂಜೆಕ್ಷನ್ ಹಾಕಿದ್ದಾರೆ. ಯಪ್ಪ, ನಿಜ ಅದು ನಾನು ಅಲ್ಲಿ ಹೋಗಿ ಕೇಳಿದೆ ಅವ್ರನ್ನ, ಈ ಥರ ಎಷ್ಟು ಇಂಜೆಕ್ಷನ್ ಹಾಕ್ತೆ ಅಂತ ಕೇಳಿದ್ರೆ 4 ಇಂಜೆಕ್ಷನ್ ಹಾಕ್ತೀವಿ ಅಂತ ಹೇಳಿದರು. ಮತ್ತು ಪೇನ್ ಏನಾದರೂ ಆಗುತ್ತಾ, ಜ್ವರ ಬರುತ್ತಾ ಅಂತ ಕೇಳಿದಾಗ ಅವರು ಪೇನ್ ಏನು ಆಗಲ್ಲ, ಜ್ವರನೂ ಬರಲ್ಲ, ಅಕಸ್ಮಾತ್ ಜ್ವರ ಬಂದರೆ ಏನಾದರೂ ಇಂಜೆಕ್ಷನ್ ಹಾಕಿದ್ದು ಹೆದ್ರುಕೊಂಡ್ರೆ ಮಾತ್ರ ಜ್ವರ ಬರುತ್ತೆ, ಇಲ್ಲಾಂದರೆ ಜ್ವರ ಬರಲ್ಲ ಅಂತಂದೇಳಿ ಔಷಧಿನೂ ಕೊಟ್ಟಿದ್ದಾರೆ. 2.5 ml ಈ ಥರ ಔಷಧಿ ಹಾಕಿ ಜ್ವರ ಬಂದಾಗ ಅಂತ ಹೇಳಿದ್ದಾರೆ. ಇಲ್ಲಾಂದರೆ ಹಾಕಕ್ಕೆ ಹೋಗಬೇಡಿ ಅಂತಲೂ ಹೇಳಿದರು. ಸರಿ ಅಂತ ಹೇಳಿದ್ದೀನಿ. ಇವಾಗ ಇನ್ನೂ ತಣ್ಣೀರು ಬಟ್ಟೆ ಏನು ಕಟ್ಟಿಲ್ಲ, ಯಾಕಂದರೆ ಹಿಂಗೆ ಇವಾಗ ಹತ್ಗಾಂತ ಹಂಗೆ ಬಂದು ಮಲ್ಕೊಂಬಿಟ್ಟಿದ್ದಾರೆ, ಇಬ್ಬರು ಮಲ್ಕೊಂಬಿಟ್ಟಿದ್ದಾರೆ ಪಾಪ. ತೋರಿಸ್ತೀನಿ ನೋಡಿ. ನಾನು ನಿಜ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು, ಯಾಕಪ್ಪ ಈ ಥರ ಶಿಕ್ಷೆ ಮಕ್ಕಳಿಗೆ ಅಂತಂದೇಳಿ. ನಿಜ ಅಲ್ಲೊಬ್ಳು ಮಲಗಿದ್ದಾಳೆ, ತೋರಿಸ್ತೀನಿ. ಇವಳು ಋಷಿಕಾ ಇಲ್ಲಿ ಮಲ್ಕೊಂಡಿದ್ದಾಳೆ. ಮತ್ತು ಋತಿಕಾ ನೋಡಿ, ಋತಿಕಾ ಜೋಳಿಗೆಯಲ್ಲಿ ಮಲ್ಕೊಂಡಿದ್ದಾಳೆ. ಪಾಪ. ನಿಜ ಮಕ್ಕಳು ನೋಡಿದರೆ, ಪರಿಸ್ಥಿತಿ ನೋಡಿದರೆ ನಮಗೆ ಎಷ್ಟು ಫೀಲಿಂಗ್ ಆಗುತ್ತೆ ಗೊತ್ತಾ? ನಮಗೆ 1-2 ಇಂಜೆಕ್ಷನ್ ಹಾಕಿದ್ರೇ ನಮಗೆ ತಡ್ಕೊಳಕ್ಕಾಗಲ್ಲ, ಬಾವು ಬರೋದು ಈ ಥರ ಎಲ್ಲ ಆಗಿಬಿಡುತ್ತೆ. ಆ ಮಕ್ಕಳು ಹೆಂಗೆ ತಡ್ಕೊಂಡು ಹೆಂಗಿಲ್ಲೋ 4 ಇಂಜೆಕ್ಷನ್ಗೆ ಅಳುನೇ ಬಂದ್ಬಿಡುತ್ತೆ ನಿಜವಾಗ್ಲೂ. ಮಕ್ಕಳ ಪರಿಸ್ಥಿತಿನೇ ನೋಡೋಕ್ಕಾಗಲ್ಲ ಆ ಥರ ಇಂಜೆಕ್ಷನ್ ಹಾಕಿದರೆ. ಛೀ ಯಪ್ಪ, ಇದು ಯಾರು ಕಂಡುಹಿಡಿದ್ರು ಏನು ಅಂತಲೇ ಗೊತ್ತಾಗಲ್ಲ. ಆದರೂ ಒಳ್ಳೇದು, ಇಂಜೆಕ್ಷನ್ ಹಾಕಿದರೆ ಒಳ್ಳೆಯದು. ಬಟ್ ಅನುಭವ್ಸೋದಿದೆ ಅಲ್ವಾ, ಅದು ಬೇಜಾರು. ಇವತ್ತು ಹೆಂಗೋ ಇವತ್ತೊಂದೇ ದಿನ ಬೇಗ, ಆದಷ್ಟು ಬೇಗ ಇವತ್ತೊಂದು ದಿನ ಕಳೆದುಬಿಟ್ರೆ ಸಾಕು ಅಂತಂದೇಳಿ ಅನಿಸುತ್ತೆ ನನಗೆ. ಪಾಪ ಯಾವ ಹಾಕ್ಬೇಕಾದ್ರೆ ನೋಡ್ಬೇಕು ಅವ್ರು ಹೆಂಗೆ ಹಾಕ್ತಾರೆ ಗೊತ್ತಾ? ಇದು ತಗೊಂಡು ಹಿಂಗೆ ಚುಚ್ಚುತ್ತಾರೆ ಒಳಗಡೆ, ಫುಲ್ಲು ಒಳಗಡೆ ಚುಚ್ತಾರೆ. ನಮಗಾದರೆ ಸ್ವಲ್ಪ ಹಿಂಗೆ ಏರಿಸ್ತಾರೆ ಅಲ್ವಾ, ಅವರಿಗಾದರೆ ಒಳಗಡೆ ಹಿಂಗೂ ಹೋಗೋ ಥರ ಚುಚ್ಚುತ್ತಾರೆ. ಬೇಜಾರಾಗೋಯ್ತು, ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನನಗಂತ. ಮಕ್ಕಳ ಪರಿಸ್ಥಿತಿನೇ ನೋಡೋಕ್ಕಾಗ್ತಾ ಇರಲಿಲ್ಲ. ಎಷ್ಟು ಅಳ್ತಾ ಇದ್ದಾರೆ ಅಂದರೆ ಇಬ್ಬರು ಸುಧಾರಿಸೋದು ತುಂಬ ಕಷ್ಟ ಆಗೋಯ್ತು. ನಿಮಗೆಲ್ಲ ಹೆಂಗೆ ಅನ್ನಿಸ್ತೆ ಪಾಪುಗೆಲ್ಲ ಇಂಜೆಕ್ಷನ್ ಹಾಕಬೇಕಾದ್ರೆ? ಕಂಟ್ರೋಲ್ ಮಾಡೋಕ್ಕಾಗಲ್ಲ, ತಾಯಿಯರಿಗೆ ಎಷ್ಟು ನೋವಾಗುತ್ತೆ, ಮಕ್ಳಿಗೆ ಒಂಚೂರು ಗಾಯ ಆದರೆ ಎಷ್ಟು ನೋವಾಗುತ್ತಲ್ವ, ಅದ್ರಾಗ ಬೇರೆ 4 ಇಂಜೆಕ್ಷನ್ ಹಾಕಿದ್ದಾರೆ ಅಂದರೆ ನಿಜವಾಗ್ಲೂ ತುಂಬ ಮನಸ್ಸಿಗೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಯಾಕಂದರೆ ಇಷ್ಟು ದಿನ ಅಷ್ಟು ಚೆನ್ನಾಗಿ ನೋಡ್ಕೊಂಡಿರ್ತೀವಿ ಅಲ್ವಾ, ಇವಾಗ ಆ ಥರ ಇಂಜೆಕ್ಷನ್ ಹಾಕಿದಾಗ ಬೇಜಾರು. ಅಂದರೆ ನನಗೆ 3 ಮಂತ್ 2 ಮಂತಾಗಲೆಲ್ಲ ನನಗೇನು ಅನಿಸಿರಲಿಲ್ಲ, ನಿಜವಾಗ್ಲೂ ಏನು ಅನಿಸಿರಲಿಲ್ಲ. ಬಟ್ ಈ ಸರಿ ಯಾವ ಮಾತಾಡೋಕ್ಕೆ ಆಗ್ತಾ ಈ ಸರಿ ಅಂದರೆ ತುಂಬ ಬೇಜಾರಾಗೋಯ್ತು. ನಾವು ಇಂಜೆಕ್ಷನ್ ಹಾಕೋದ್ರಲ್ಲ, ಅದಕ್ಕೆ. ನಿಜ ಗೊತ್ತಿರಲಿಲ್ಲ ನನಗೆ ಇಷ್ಟೊಂದು ಮನ್ಸಿಗೆ ನೋವಾಗತ್ತೆ, ನನಗೆ ಅಳು ಬರುತ್ತಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಬಟ್ ಅಲ್ಲಿ ಆ ಸಿಚುವೇಶನ್ ನೋಡಿದರೆ ಯಾರಿಗಾಗಲೂ ಅಳು ಬಂದ್ಬಿಡುತ್ತೆ ನಿಜ. ನನಗೆ ಅದರ ತಲೆ ಸುತ್ತೇ ಬಂದ್ಬಿಡ್ತಿತ್ತು ಇನ್ನೂ ಸ್ವಲ್ಪ ಹೊತ್ತಾಗಿದ್ದರೆ. ಬಟ್ it's okay, ಏನು ಮಾಡೋಕ್ಕಾಗಲ್ಲ. ಇನ್ನು ಮತ್ತು ಇನ್ನು ಹೆಂಗೋ ಗುಡ್ ನ್ಯೂಸ್ ಏನಂದರೆ ಇನ್ನೂ 1.5 ವರ್ಷ ಆದಮೇಲೆ ಮತ್ತೆ ಹಾಕ್ತಾರಂತೆ. ಅಷ್ಟೊತ್ತವರೆಗೂ ಇರಲ್ಲ ಇಂಜೆಕ್ಷನು, ಅದು ಬೆಟರು. ಎಷ್ಟು ಬೇಜಾರಾಗುತ್ತೆ ಗೊತ್ತಾ, ನಿಜಕ್ಕೂ ಸಖತ್ತು ಬೇಜಾರಾಗುತ್ತೆ. ನಾ ಪೇನ್ ಹೆಂಗೆ ತಡ್ಕೊಂಡ್ರೆ ಹೆಂಗಿಲ್ಲ ಅಂತ ಆ ಮುಖನೇ ನೋಡೋಕ್ಕಾಗ್ತಾಯಿಲ್ಲ, ಇಬ್ಬರದ್ದು ಮುಖ ನೋಡೋಕ್ಕಾಗ್ತಾಯಿಲ್ಲ. ಅದ್ರಾಗ ಬೇರೆ ಇಬ್ಬರದು, ನಾನು ನಮ್ಮ ಯಜಮಾನ್ರು ಇಬ್ಬರೇ ಅಲ್ವಾ ಹೋಗಿದ್ದು, ಕಣ್ಣಾರ ನೋಡ್ತೀವಲ್ವ ಅವ್ರು ಇಂಜೆಕ್ಷನ್ ಹಾಕೋದನ್ನ. ನನಗೆ ನಮ್ಮ ಯಜಮಾನ್ರಿಗೆ ತಡೆಯೋಕ್ಕಾಗ್ತಾಯಿಲ್ಲ, ಅವ್ರು ಹೆಂಗೆ ಕಂಟ್ರೋಲ್ ಮಾಡಿಕೊಂಡ್ರು ಏನೋ. ಸರಿ it's okay, ಅಲ್ಲಿ ಬಿಟ್ಟಾಕಿ ಆಗಿದ್ದಾಯಿತು, ಹೆಂಗೋ ಒಂದು ಮುಗೀತು. ಬಟ್ ಮಕ್ಳಿಗೆ ಹೆಲ್ತಿ ಒಳ್ಳೇದಲ್ವ, ಯಾವುದೇ ರೀತಿ ರೋಗ ಅದು ಇದು ಏನು ಬರಲ್ಲ ಇಂಜೆಕ್ಷನ್ ಹಾಕೋದ್ರಿಂದ, ಅದು ಒಳ್ಳೇದಕ್ಕೆ ಹಾಕ್ತಾರೆ. ಬಟ್ ಏನಂದರೆ ಮಕ್ಳಿಗೆ, ಚಿಕ್ಕ ಮಕ್ಳಿಗೆ ನಾಲ್ಕು ನಾಲ್ಕು ಒಂದೇ ಸರಿ 4 ಇಂಜೆಕ್ಷನ್ ಅಂದರೆ ಯಾರಿಗಾಗಲೂ ಮನಸ್ಸಿಗೆ ನೋವಾಗುತ್ತೆ. ಸೊ ಹಂಗಾಗಿ ಅದೇ ರೀತಿಲೂ ನನಗೂ ಮನ್ಸಿಗೆ ನೋವಾಯಿತು, ಅದಕ್ಕೆ ನಾನು ಅತ್ತೆ. ಬಟ್ ನೀವು ಮತ್ತೆ ಏನು ಅಂದ್ಕೊಳಕ್ಕೆ ಹೋಗಬೇಡಿ, ಏನು ಯಾರಿಗೆ ಆಗಬಾರ್ದು ಹಿಂಗೆ ಇಂಜೆಕ್ಷನ್ ಏನು ಇವರು ಈ ಮಗಳಿಗೆ ಮಾತ್ರ ಹಾಕಿದ್ದಾರೆ, ಅದಕ್ಕೆ ಇಷ್ಟಕ್ಕೆಲ್ಲ ಇಷ್ಟು ದೊಡ್ಡ ರಾದ್ಧಾಂತ ಮಾಡೋದೇನಿದೆ ಅಂತಂದೇಳಿ ನೀವು ಅನ್ಕೋಬೋದು. ಬಟ್ ಅವ್ರ ತಾಯಂದಿರಿಗೆ ಗೊತ್ತಿರುತ್ತೆ ಪೇನ್ ಹೆಂಗಿರುತ್ತೆ ಮಕ್ಳಿಗೆ ಈ ಥರ ಇಂಜೆಕ್ಷನ್ ಹಾಕಿದಾಗ ಅನ್ನೋದು ತಾಯಂದಿರಿಗೆ ಮಾತ್ರ ಗೊತ್ತಿರುತ್ತೆ. ಆ ನೋವು ಅನುಭವಿಸೋದು ಕಣ್ಮುಂದೆ ನೋಡೋರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಹಂಗಾಗಿ ನನಗೆ ಮನ್ಸಿಗೆ ಬೇಜಾರಾಯಿತು. ಬಟ್ ಏನೋ ಪ್ರತಿಯೊಂದನ್ನು ನಾನು ನಿಮ್ಮ ಹತ್ರ ಹಂಚ್ಕೊತೀನಿ, ಯಾಕಂದರೆ ನಿಮಗೆ ಗೊತ್ತಿದೆ ನಾನು ಇಲ್ಲಿ ನನಗೆ ನನ್ನ ಗಂಡನ ಬಿಟ್ಟರೆ ನಾನು, ಆಮೇಲೆ ನನ್ನ ಮಕ್ಕಳು. ಏನಾದರೂ ಫ್ರೀ ಇದ್ದಾಗ ನಾನು ನಿಮ್ಮ ಹತ್ರ ವೀಡಿಯೋ ಮಾಡ್ಕೊತೀನಿ, ಶೇರ್ ಮಾಡ್ಕೊತೀನಿ ಅಲ್ವಾ. ಸೊ ಹಂಗಾಗಿ ಪ್ರತಿಯೊಂದನ್ನು ನಿಮ್ಮ ಹತ್ರ ಹೇಳ್ಕೊಂಡು ಅಭ್ಯಾಸ ಆಗಿಬಿಟ್ಟಿದೆ. ಹಂಗಾಗಿ ಹೇಳ್ಕೊತೀನಿ ಅಷ್ಟೇನೇನಿಲ್ಲ. ಅದಕ್ಕೆಲ್ಲ ನೀವು ಮತ್ತೆ ಏನಾನ ಬ್ಯಾಡ್ ಕಮೆಂಟ್ ಹಾಕೋದು ಅದು ಏನೋ ಒಬ್ಬರು ಇರ್ತಾರೆ, ಯಾರಾದರೂ ಕೆಲವರು, ಎಲ್ಲರೂ ಆ ಥರ ಇರಲ್ಲ, ಯಾರಾದರೂ ಒಬ್ರು ಇರ್ತಾರಲ್ಲ ಬ್ಯಾಡ್ ಕಮೆಂಟ್ ಹಾಕೋರು. ಸೊ ಹಂಗಾಗಿ ಅಷ್ಟೇನೇನಿಲ್ಲ, ಅದಕ್ಕೆ ಹೇಳ್ದೆ ಈ ಮಾತು.
ಏನು ಮತ್ತು ಯಾವಾಗಲೂ ಇಂಜೆಕ್ಷನ್ ಹಾಕಿದಾಗ ಅದು ಇದ್ದಾಗ ನಾನು ಯಾವತ್ತೂ ಈ ಥರ ಕಣ್ಣೀರು ಹಾಕಿರಲಿಲ್ಲ. ಈ ಸರಿ ತುಂಬ ಮನಸ್ಸಿಗೆ ನೋವಾಯಿತು, ಅದಕ್ಕೆ ಅಳು ಬಂತು. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಓಕೆ, ಮತ್ತು ತೂಕ ಬಗ್ಗೆ ಕೇಳಿದ್ರಿ, ನನ್ನ ಮಕ್ಕಳು ತೂಕ ಎಷ್ಟಿದ್ದಾರೆ ಏನು ಅಂತಂದೇಳಿ ಕೇಳಿದ್ರಿ. ಋಷಿಕಾ ಬಂದು 6.5 kg ಇದ್ದಾಳೆ. 6.75 ಅಂದರೆ 6.75 ಅಂತ ಹೇಳಿದ್ರು ಅವರು. ಬಟ್ ಲೆಕ್ಕ ಅಂದ್ರೆ 6.5 kg ಅಂತ ಅಂದ್ಕೊಳ್ಳಿ. ಮತ್ತು ದೊಡ್ಡವಳು ಋತಿಕಾ ಬಂದುಬಿಟ್ಟು 5.5 kg ಇದ್ದಾಳೆ, ಅಲ್ಲ 5 kg 900 gram ಇದ್ದಾಳೆ. ಇವಾಗ ನೋಡಿದ್ರಲ್ವ ವೀಡಿಯೋದಲ್ಲಿ, ನಾನು ಅವ್ರದ್ದು ಲೈವನ್ನೇ ಒಂದು ಸ್ವಲ್ಪ ಸ್ವಲ್ಪ ತುಣುಕುಗಳನ್ನು ವೀಡಿಯೋ ಮಾಡ್ಕೊಂಡೆ, ಅದನ್ನೇ ಹಾಕಿದ್ದೀನಿ, ಅದನ್ನ ನೀವು ನೋಡ್ಕೋಬೋದು. ಆ ಟ್ವಿನ್ಸ್ ಮಕ್ಕಳು ಬಂದಿದ್ದರು, ಎಷ್ಟು ಕ್ಯೂಟಾಗಿದ್ದಾರೆ. ಮಕ್ಳ ಹೆಸರು ಅಂತ ಹೇಳಿದ್ರು ನೋಡಪ್ಪ, ಸಿರಿ ಮತ್ತು ಸಮೃದ್ಧಿ. ದೊಡ್ಡವಳು ಸಿರಿ, ಚಿಕ್ಕವಳು ಸಮೃದ್ಧಿ. ಅವು ಎರಡು ಹೆಣ್ಮಕ್ಳೇನೆ, ತುಂಬ ಕ್ಯೂಟಾಗಿದ್ದರು. ಆಮೇಲೆ ಅದು ಇನ್ನೊಂದು 2-3 ಡೌಟೆಲ್ಲ ಕೇಳಿದ್ರು ಅವರೂ, ನನಗೆ ಗೊತ್ತಿರೋದು ನಾನು ಹೇಳಿದೆ. ಆಮೇಲೆ ನಂದು ಯೂಟ್ಯೂಬ್ ಚಾನಲ್ ಇದೆ ನೋಡಿ, ಮಕ್ಳ ಬಗ್ಗೆನೇ ಏನಾದರೂ ಟಿಪ್ಸ್ ಹೇಳ್ತಾ ಇರ್ತೀನಿ, ಅಲ್ಲಿ ನಿಮಗೆ ಡೌಟ್ ಇದ್ದರೆ ಕ್ಲಿಯರ್ ಆಗುತ್ತೆ ಅಂತಂದೇಳಿ ಹೇಳಿದೆ. ಅವರೂ ಸರಿ ನಾವು ನೋಡ್ತೀವಿ ಅಂತ ಹೇಳಿದರು. ಯಾಕಂದರೆ ಇವಾಗ ಒಂದೊಂದು ಅವ್ರಿಗೂ ಟ್ವಿನ್ಸ್ ಅಲ್ವಾ, ಇನ್ನು 3 ಮಂತ್ ಅಂತೆ ಬೇಬಿಗೆ, ಅದಕ್ಕೆ ಹೇಳಿದರು. ಅದಕ್ಕೆ ಯೂಟ್ಯೂಬ್ ಚಾನಲ್ ಇದೆ, ಅಲ್ಲಿ ಹೇಳಿರ್ತೀನಿ ನೋಡಿ ಅಂತಂದು ಹೇಳಿದೆ. ಮತ್ತು ಗೊತ್ತಿರೋದನ್ನು ನಾನು ಹೇಳಿ ಬಂದೆ, ಈ ಥರ ನೋಡ್ಕೊಳ್ಳಿ, ಮಗಗೆ ತೇಗಿಸಿ, ಕಕ್ಕಂತ ಇತ್ತು ಮಗು ತೇಗಿಸಿ, ಮತ್ತು 2-2 ಅವರಿಗೆ ಹಾಲು ಕೊಡಿ, ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿದೆ. ಮತ್ತು ಅವರದ್ದು 3 ಮಂತ್ ಮಗುಗೆ ಸರಿ ಬೇರೆ ತಿನ್ನಿಸ್ತೀನಿ ಅಂತ ಹೇಳಿದರು. ಸರಿ ಎಲ್ಲ ಇವಾಗಲೇ ಬೇಡವಾಗಿತ್ತು, 6 ಮಂತ್ ಆದಮೇಲೆ ತಿನ್ನಿಸಿ ಸರಿನಾ, ಇವಾಗಲೇ ಜೀರ್ಣಕ್ರಿಯೆ ಅದೆಲ್ಲ ಕಡಿಮೆ ಇರುತ್ತೆ ಶಕ್ತಿ, ಇವಾಗಲೇ ಯಾಕೆ ತಿನ್ನಿಸ್ತೀರ ಅಂದರೆ, ಇಲ್ಲ ಮಕ್ಕಳು ತುಂಬ ಎದ್ದೇಳೋದು ಅಳೋದು ಹಂಗೆಲ್ಲ ಮಾಡ್ತಾರೆ, ಅದಕ್ಕೆ ಸರಿ ತಿನ್ನಿಸ್ತಾ ಇದ್ದೀವಿ ಅಂತ ಹೇಳಿದರು. ಅದಕ್ಕೆ ನಾವು ಜಾಸ್ತಿ ಏನು ಬಲವಂತ ಏನು ಮಾಡೋದು ಬೇಡ, ಸರಿ ಆಯಿತು ತಿನ್ನಿಸಿ, ಡಾಕ್ಟ್ರ್ ಹತ್ರ ಹೇಳಿದ್ರೆ ಬೈದು ಬಿಡ್ತಾರೆ ಅಂತ ಹೇಳಿದೆ. ಇಲ್ಲ ಡಾಕ್ಟ್ರ್ ಹತ್ರ ಹೇಳಲ್ಲ ಅಂತ ಹೇಳಿದರು. ಸರಿ ಓಕೆ ಅಂತ ಹೇಳಿದೆ. ಆಮೇಲೆ ಅವ್ರ ಮಗು 4 kg 400 gram ಆ ಥರ ಇದೆ ಅಂತೆ 3 ಮಂತಿಗೆ. ಬಟ್ ನನ್ನ ಮಕ್ಕಳು ತುಂಬ ಕಡಿಮೆ ಇತ್ತು ತೂಕ. ಇವಾಗಾದ್ರೂ ಅಷ್ಟೇ, ಇವಾಗೂ ಕಡಿಮೆನೇ ಇದ್ದಾರೆ ನೋಡಿ. ಅವಳು 6.5 kg ಇದ್ದಾಳೆ, ಅದು ಚಿಕ್ಕವಳು. ಇವಳು ಬಂದು 5 kg 900 gram ಇದ್ದಾಳೆ. ಹಿಂಗೆ ಮೇಂಟೆನೆನ್ಸ್ ಹುಟ್ಟಿದಾಗಿಂದನೂ ಇದೇ ಬಾಡಿ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದಾರೆ ನನ್ನ ಮಕ್ಕಳು. ಬಟ್ ಏನಂದರೆ ಖುಷಿ ವಿಷಯ ಏನಂದರೆ ತುಂಬ ಹೆಲ್ತಿಯಾಗಿದ್ದಾರೆ, ಅದೇ ಒಂದು ಖುಷಿ. ಇವಾಗ ಒಂದೊಂದು ಮಕ್ಕಳು ತುಂಬ ದಪ್ಪ ಇದ್ರೂ ಪದೇ ಪದೇ ಹಾಸ್ಪಿಟ್ಲಿಗೆ ಹೋಗೋದು ಅದು ಇದು ಅಂತಂದೇಳಿರುತ್ತೆ. ಬಟ್ ನನ್ನ ಮಕ್ಕಳು ಆ ಥರ ಇಲ್ಲ, ತುಂಬ ಹೆಲ್ತಿಯಾಗಿ ಇದ್ದಾರೆ. ಇದುವರೆಗಾಯಿತು 1-2 ಸರಿ ಹಾಸ್ಪಿಟಲ್ಗೆ ಹೋಗಿದ್ವಿ, ಬಿಟ್ಟರೆ ಹಾಸ್ಪಿಟ್ಲಿಗೆ ಹೋಗೇ ಇಲ್ಲ ನಾವು. ಮತ್ತು ಈ ಥರ ಹೇಳ್ಕೊಳ್ಳೋದು ಬೇಡ, ಯಾಕಂದರೆ ಹಂಗೆ ಅಂದ್ಬಿಟ್ರೆ ಹಾಸ್ಪಿಟ್ಲಿಗೆ ಹೋಗಲ್ಲ ಅಂತಂದ್ಬಿಟ್ರೆ ಅದೇನೋ ಆಗ್ಬಿಡುತ್ತೆ ಅಂತೆ, ಅದಕ್ಕೆ ಮತ್ತೆ ಪದೇ ಪದೇ ಜ್ವರ ಬರೋದು ಹಂಗೆಲ್ಲ ಆಗುತ್ತೆ ಅಂತೆ.
ಸೊ ಹಂಗಾಗಿ ನನ್ನ ಮಕ್ಕಳು ಹೆಲ್ತಿಯಾಗಿದ್ದಾರೆ. ತೂಕ ಕಡಿಮೆ ಇದ್ದರೂ ಚಿಂತೆ ಇಲ್ಲ, ದಪ್ಪ ಕಡಿಮೆ ಇದ್ದರೆ ಚಿಂತೆ ಇಲ್ಲ. ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀರ, ನನ್ನ ಮಗು ಸಣ್ಣ ಇದೆ ಸಣ್ಣ ಇದೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತೀರ. ಮಗು ಸಣ್ಣ ಇದ್ದರೂ ಚಿಂತೆ ಇಲ್ಲ, ಮಗು ಹೆಲ್ತಿಯಾಗಿದೆಯಾ ಅದನ್ನು ನೋಡ್ಕೊಳ್ಳಿ. ಮುಂದೆ ಅವರೇ ದಪ್ಪ ಆಗ್ತಾರೆ, ಚೆನ್ನಾಗಿ ಆಗ್ತಾರೆ, ದುಂಡು ದುಂಡಗೆ ಆಗ್ತಾರೆ ಹುಟ್ಟಿದಾಗ ಸಣ್ಣ ಇರೋರು. ಅದಕ್ಕೆ ನೀವೇನು ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿರಿ. ಜಾಸ್ತಿ ಯೋಚನೆ ಮಾಡಿದರೆ ಹಾಲೆಲ್ಲ ಸ್ಟಾಪ್ ಆಗೋ ಪರಿಸ್ಥಿತಿ ಬರುತ್ತೆ, ಅದಕ್ಕೆ ಹಾಲು ಬರಲ್ಲ. ಜಾಸ್ತಿ ಎಲ್ಲ ಥಿಂಕ್ ಮಾಡಬೇಡಿ, ಆರಾಮಾಗಿರಿ. ಮಕ್ಕಳು ಹೆಂಗೆ ಬೆಳೀತವೆ ಹಂಗೆ ಬೆಳೆಯೋಕೆ ಬಿಟ್ಬಿಡಿ, ಗೊತ್ತಾಯ್ತಾ? ಆವಾಗ ನೀವು ಟೆನ್ಷನ್ ಮಾಡ್ಕೊಳ್ಳಾರ್ದಂಗಿದ್ರೆ ಮಗುಗೆ ಹಾಲು ಚೆನ್ನಾಗಿ ಕೊಡ್ಬೋದು. ನಿಮಗೆ ತೂಕ ಗೊತ್ತಾಯಿತು ಮಕ್ಕಳಿಗೆ. ಇವಾಗ ಇಬ್ಬರು ಮಲ್ಕೊಂಡಿದ್ದಾರೆ. ಅವ್ರು ಎದ್ಮೇಲೆ ಬಟ್ಟೆ ಅದೇ ಇವಾಗ ಹಳೆ ವೀಡಿಯೋದಲ್ಲಿ ಹಾಕಿದ್ದೀನಿ, 3 ಮಂತ್ ಇಂಜೆಕ್ಷನ್ನು ಆ ಥರ ಎಲ್ಲ ಹಾಕಿದಾಗ ಕಣ್ಣೀರು ಹಾಕ್ಬಿಟ್ನಲ್ಲ, ಅದಕ್ಕೆ ಒಂಥರ ಗಂಟ್ಲು ಇದಾಗೋಯ್ತು. ಅದೇ ಆ ಬಟ್ಟೆ ತಣ್ಣೀರು ಬಟ್ಟೆ ಎಲ್ಲ ಕಟ್ತೀನಿ. ಇವತ್ತೊಂದು ದಿನ ಕಳೆದ್ರೆ ಏನಾಗುತ್ತೆ ನೋಡಬೇಕು. ಮತ್ತು ತಿರ್ಗಾ ಮರುದಿನ ನಾಳೆ ನೋಡ್ತೀನಿ, ನಾಳೆ ವೀಡಿಯೋ ಮಾಡ್ತೀನಿ, ಮಕ್ಳಿಗೆ ಏನಾಯಿತು, ಏನು ಆಟ ಮಾಡಿದ್ರಾ ಏನು ಅಂತ ಹೇಳ್ತೀನಿ. ಇವಾಗ ಬಟ್ಟೆ ಎಲ್ಲ ಕಟ್ತೀನಿ. ಇವಾಗ ಅವ್ರನ್ನ ಅವಳಿಗೆ ನಾಲ್ಕು ಇವಳಿಗೆ ನಾಲ್ಕು ಕಟ್ಟಬೇಕು. ಈ ಕಾಟನ್ ಬಟ್ಟೆ ಕಟ್ಟಿದರೆ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ ನೋವು ಅಂತಂದೇಳಿ ಅಷ್ಟು. ಇವಾಗ ಅಂಬೆಗಾಲಲ್ಲೆಲ್ಲ ಹೋಗ್ತಾರಲ್ವ, ಅದಕ್ಕೆ ಇವಾಗ ರೂಪಕ್ಕೂ ಫೋನ್ ಮಾಡಿತ್ತು, ಹಂಗೆ ನಾನು ಬರ್ತೀನಿ ಹೇಳು Nayana, ಮಕ್ಕಳು ಎದ್ಮೇಲೆ ನಾನು ಬರ್ತೀನಿ, ನಾನು ನೋಡ್ಕೊತೀನಿ, ನೀನೇನು ಟೆನ್ಷನ್ ಮಾಡ್ಕೊಬೇಡ ಅಂತ ಹೇಳಿದರು. ಹೆಂಗೋ ಈ ಮನೆಗೆ ಬಂದಾಗಿಂದ ಸ್ವಲ್ಪ ಅಕ್ಕಪಕ್ಕದವರೆಲ್ಲ ಸ್ವಲ್ಪ ಎತ್ಕೊಳ್ಳೋದು, ಅವ್ರು ಕರ್ಕೊಂಡೋಗೋದು ಹಂಗೆಲ್ಲ ಮಾಡ್ತಾರೆ. ಆವಾಗ ನನಗೆ ಸ್ವಲ್ಪ ಫ್ರೀ ಆಗುತ್ತೆ, ಚೆನ್ನಾಗಿ ಇವತ್ತು ನೋಡ್ಕೋಬೋದು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಅಕ್ಕನೂ ಚೆನ್ನಾಗಿ ನೋಡ್ಕೊತಾರೆ. ಸೊ ಹಂಗಾಗಿ ಆ ಅಕ್ಕನ ಹತ್ರ ಇದ್ದರೆ ನನ್ನ ಹತ್ರ ಬರೋದೇ ಇಲ್ಲ ಋತಿಕಾಗಲಿ. ಮತ್ತು ಋಷಿಕ್ ಅಂದರೆ ಇಲ್ಲೇ ಪಕ್ಕದ ಮನೆ ನಮ್ಮವ್ರ ಮನೆಗೆ ಹೋಗ್ತಾಳೆ, ಅವಳು ಬರಲ್ಲ, ಮತ್ತು ಅವಳು <laughs> ಬರಲ್ಲ. ಆಮೇಲೆ ಹಸಿವಾದಾಗ ಮಾತ್ರ ಬರೋದು, ಮತ್ತು ನಿದ್ದೆ ಬಂದಾಗ, ನಿದ್ದೆ ಬಂದ್ರೂ ಅವರೇ ಜೋಳಿಗೆ ಕಟ್ಕೊಂಡ್ಬಿಟ್ಟಿದ್ದಾರೆ, ಅವ್ರವ್ರ ಮನೇಲೇ ಕಟ್ಕೊಂಡ್ಬಿಟ್ಟಿದ್ದಾರೆ, ಅಲ್ಲೇ ಮಲ್ಕೊತಾರೆ ಒಂದೊಂದು ಸರಿ. ಇಲ್ಲಾಂದರೆ ಇಲ್ಲೇ ಮಲಗಿಸ್ತೀನಿ. ಇವತ್ತು ಈ ಥರ ಎಲ್ಲ ಆಯಿತು. ಇವತ್ತು ನನಗೆ ತಲೆನೇ ನೋವು ಬಂದ್ಬಿಡ್ತು ನಿಜವಾಗ್ಲೂ. ಏನಾದರೂ ಮನ್ಸಿಗೆ ತೊಗೊಂಬಿಟ್ರೆ ತಲೆನೋವು ಬಂದ್ಬಿಡುತ್ತೆ. ಇವಾಗ ಬೇರೆ ಹತ್ಬಿಟ್ನಲ್ಲ ಇವತ್ತು, ಆ ಥರ ತಲೆನೋವು ಬೇರೆ, ಆ ಮಕ್ಳದ್ದು ಇದು ಬೇರೆ, ಅದೇ ಒಂದು ಟೆನ್ಷನ್. ಈ ಥರ ಟೆನ್ಷನ್ ತೊಗೊಂಬಿಟ್ರೆ ಅವತ್ತಿನ ದಿನವೇ ಅಲ್ಲ ಅಂತ ಅನಿಸ್ಬಿಡುತ್ತೆ. ಮತ್ತೇನು ಮಾಡೋಕ್ಕಾಗುತ್ತೆ ಇವಾಗ ಮಕ್ಕಳು ಹೆಲ್ತಿಗೋಸ್ಕರ ಅವರು ಒಳ್ಳೇದಕ್ಕೋಸ್ಕರನೇ ಇಂಜೆಕ್ಷನ್ ಹಾಕಲೇಬೇಕು. ಇಲ್ಲಾಂದರೆ ಅಂಗವಿಕಲತೆ ಅದು ಯಾವುದು ಬರಲ್ಲ. ಈ ಥರ ಇಂಜೆಕ್ಷನ್ ಹಾಕೋದ್ರಿಂದ ಮಕ್ಳಿಗೆ ತುಂಬ ಹೆಲ್ತಿಗೆ ಒಳ್ಳೆಯದು. ಸೊ ಹಂಗಾಗಿ ನೀವು ಕೆಲವರು ಪ್ರೈವೇಟ್ಗಳೆಲ್ಲ ಹಾಕ್ಸ್ತೀರ, ಅದ್ರ ಬದಲು ಗೌರ್ಮೆಂಟ್ ಅಂಗನವಾಡಿಲೇ ಹಾಕ್ತಾರೆ. ಅವರೇ ಅಲ್ಲೇದೇ ತೊಗೊಂಡು ಪ್ರೈವೇಟಲ್ಲಿ ಹಾಕ್ತಾರೆ. ಅದು ಕಾಸ್ಟ್ಲಿ 8-8 ಸಾವಿರ ಹಿಂಗೆಲ್ಲ ಅಮೌಂಟ್ ತೊಗೊತಾರೆ. ಅದ್ರ ಬದಲು ನೀವು ಇಲ್ಲ ಅಂಗನವಾಡಿಯಲ್ಲಿ ಹಾಕಿಸ್ಬೋದು.
ಯಾವ ಮಕ್ಳಿಗೆ ಯಾವ್ದು ಇಂಜೆಕ್ಷನ್ ಹಾಕಿಲ್ಲ ಅಂದರೆ ಪ್ರೈವೇಟಲ್ಲಿ ಹಾಕ್ಸಿದ್ರು ನೀವು ನಿಮಗೆ ನಡೆಯುತ್ತೆ. ನೀವು ಪ್ರೈವೇಟಲ್ಲಿ ತೋರಿಸಿದ್ರೆ ಆ ಡಾಕ್ಟ್ರನ್ನ ಕೇಳ್ಬೋದು, ಈ ಥರ ಯಾವ್ಯಾವ ಇಂಜೆಕ್ಷನ್ ಹಾಕಿಸ್ಬೇಕು ಹೇಳಿ ಅಂತ ಕೇಳಿದಾಗ ಯಾವುದು ಇವರು ಗೌರ್ಮೆಂಟಲ್ಲಿ ಯಾವುದು ಬಿಟ್ಟಿರ್ತಾರೆ ಅದನ್ನು ನೀವು ಪ್ರೈವೇಟಲ್ಲಿ ಹಾಕಿಸ್ಬೋದು. ಇವಾಗ ಗೌರ್ಮೆಂಟ್ ಕಡೆದು ಸಿಗೋದನ್ನು ನಾವು ಯಾಕೆ ತಪ್ಪಿಸ್ಬೇಕಲ್ವ? ಸುಮ್ಮನೆ ಫ್ರೀಯಾಗಿ ಸಿಗೋದನ್ನು ಮಕ್ಕಳಿಗೆ ಹಾಕಿಸಿ. ಸುಮ್ಮನೆ ಅಲ್ಲಿ ಅಷ್ಟೊಂದು 8,000 10,000 ದುಡ್ಡು ಕೊಟ್ಟು ಹಾಕ್ಸೋದ್ಕಿಂತ ಇಲ್ಲೇ ಹಾಕ್ಸೋದು ಒಳ್ಳೇದಲ್ವ ತುಂಬ. ಸೊ ಹಂಗಾಗಿ ನಿಮ್ಮ ತಾಯಿ ಕಾರ್ಡು ಆ ಥರ ಇದ್ದರೆ ಕೊಟ್ಟರೆ ಅವರೇ ನೋಡಿ ಹಾಕ್ತಾರೆ, ಚೆನ್ನಾಗಿ ಹಾಕ್ಸ್ಕೋಬೋದು, ಮಕ್ಕಳು ಹೆಲ್ತಿಯಾಗಿರುತ್ತೆ. ಬಟ್ ಮನಸ್ಸಿಗೆ ಸ್ವಲ್ಪ ಬೇಜಾರಾಗುತ್ತೆ ಹಾಕೋದ್ರಿಂದ. ಯಾಕಂದ್ರೆ ಒಂದೇ ಸರಿ 4 ಮಕ್ಕಳಿಗೆ 4 ಇಂಜೆಕ್ಷನ್ 3 ಇಂಜೆಕ್ಷನ್ ಈ ಹಿಂಗೆ ಹಾಕಿದರೆ ಮನ್ಸಿಗೆ ನೋವು ಆಗೇ ಆಗುತ್ತೆ. ಆ ಮಕ್ಳ ಪರಿಸ್ಥಿತಿ ನೋಡೋಕ್ಕಾಗಲ್ಲ. ಎಷ್ಟು ಅತ್ಲು ಗೊತ್ತಾ, ಸಿಕ್ಕಾಪಟ್ಟೆ ಹತ್ಬಿಟ್ರು. ನನಗೆ ತುಂಬ ಬೇಜಾರಾಗೋಯ್ತು. ಓಕೆ, ಇಲ್ಲಾಗ ಇಲ್ಲಿಗೆ ಮುಗೀತು. Thanks for watching, ಧನ್ಯವಾದಗಳು. ಮತ್ತು ಇವಾಗ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಮಕ್ಕಳು ಹೇಗಿದ್ರು ಏನು ಎತ್ತ ಅಂತಂದೇಳಿ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ನೀವು ನೋಡ್ಬೋದು. ಆಮೇಲೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ನನಗೆ ಗೊತ್ತಿರೋದನ್ನು ನಾನು ನಿಮಗೆ ಹೇಳ್ತೀನಿ. ಏನಾದರೂ ನನ್ನ ಕಡೆಯಿಂದ ಏನಾದರೂ ಮಿಸ್ಟೇಕ್ ಆಗಿದ್ದರೆ ದಯವಿಟ್ಟು ಕ್ಷಮಿಸಿಬಿಡಿ. ಇವತ್ತು ನನಗೆ ತುಂಬ ಅಂದರೆ ತುಂಬ ಬೇಜಾರಾಗ್ಬಿಟ್ಟಿದೆ. ಅಷ್ಟೇ, ಇನ್ನೇನಿಲ್ಲ. ಇಲ್ಲ ಆಗಲಿ ಸ್ವಲ್ಪ ಬೇಜಾರ್ತನ ಜಾಸ್ತಿ ಆಗಿದೆ. ಸೊ ಹಂಗಾಗಿ ನೀವೇನೋ ಅಂದ್ಕೊಳಕ್ಕೆ ಹೋಗಬೇಡಿ. ನಾನು ಏನೇ ಇದ್ದರೂ ಎಲ್ಲದು ನಿಮ್ಮ ಹತ್ರ ಹಂಚ್ಕೊಂಡು ನನಗೆ ಅಭ್ಯಾಸ ಆಗ್ಬಿಟ್ಟೈತೆ. ಇವಾಗ 1.5 ವರ್ಷದಿಂದ ವೀಡಿಯೋ ಮಾಡ್ತಾಯಿದ್ದೀನಿ ಅಲ್ವಾ. ಸೊ 1.5 ವರ್ಷ ಅಂದರೆ ಆವಾಗ ಅದಕ್ಕಿಂತ ಮುಂಚೆ ಪ್ರೆಗ್ನೆಂಟ್ ಇರೋಕ್ಕಿಂತ ಮುಂಚೆ ಬೇರೆ ಥರದ ವೀಡಿಯೋಗಳು ಹಾಕ್ತಿದ್ದೆ. ಇವಾಗ ಮಗು ಆದಮೇಲೆ ತುಂಬ ಅವೇ ಕಮೆಂಟ್ಗಳು ಜಾಸ್ತಿ ಇರೋದಕ್ಕೋಸ್ಕರ ಈಗ ಮಕ್ಕಳ ಬಗ್ಗೆನೇ ಹಾಕ್ತಾಯಿದ್ದೀನಿ ಅಷ್ಟೇ. ಅದಕ್ಕೋಸ್ಕರ ಎಲ್ಲ ಪ್ರತಿಯೊಂದನ್ನು ನಿಮ್ಮ ಹತ್ರ ಹೇಳ್ಕೊಂಡು ಅಭ್ಯಾಸ. ಮತ್ತು ನನಗೆ ಯಾರಿಲ್ಲ ಅಂತಲ್ಲ, ಎಲ್ಲರೂ ಇದ್ದಾರೆ, ಇದ್ರೂ ಅವ್ರು ಅಲ್ಲಲ್ಲಿ ಇದ್ದಾರೆ, ನಾನು ಇಲ್ಲೇ ಇದ್ದೀನಿ. ಹೋಗೋದು ಬರೋದು ಇಷ್ಟೇ ನಂದು ಕೆಲಸ. ಯಾವಾಗಾದರೂ ನನಗೆ ಅನುಕೂಲ ಇದ್ದಾಗ ನಾನು ಹೋಗ್ತೀನಿ, ಇಲ್ಲಾಂದರೆ ಇಲ್ಲ. ಇವಾಗ ಮಕ್ಕಳಾದಾಗಂತೂ ಎಲ್ಲಿಗೂ ಹೋಗ್ತಾ ಇಲ್ಲ ನಾನು. ಯಾಕಂದರೆ ಇವಾಗ ನಮ್ಮ ಯಜಮಾನ್ರು ಡ್ರೈವಿಂಗ್ ಮಾಡಿದರೆ ನಾನು 2 ಮಕ್ಕಳನ್ನ ಹಿಡ್ಕೊಂಡು ಅಷ್ಟು 300 ಕಿಲೋಮೀಟ್ರು 360 ಕಿಲೋಮೀಟ್ರ್ ಈ ಥರ ಎಲ್ಲ ಹೋಗೋಕ್ಕಾಗಲ್ಲ. ನಮ್ಮ ಯಜಮಾನ್ರದ್ದು ಊರು ಬಂದು 400 ಚಿಲ್ಲರೆ ಈ ಥರ ಇದೆ. ನಮ್ಮ ಅಮ್ಮನ ಮನೆ ಕಡೆದು ಒಂದು 360 350 ಕಿಲೋಮೀಟರ್ ಇದೆ. ಸೊ ಹಂಗಾಗಿ ಇಬ್ಬರನ್ನೂ ನಾನು ಒಬ್ಬಳೇ ನೋಡ್ಕೊಂಡು ಹೋಗೋಕ್ಕಾಗಲ್ಲ. 5 ಮಂತಲ್ಲಿ ಏನಂದರೆ ಒಂದು ಜೋಳಿಗೆ ಕಟ್ಟಿದ್ದೆ, ಅದ್ರಾಗ ಮಲಗಿಸಿ ತೊಟ್ಲು ಶಾಸ್ತ್ರಕ್ಕೆ ಹೋದೆ. ಆದ್ರೂ ತುಂಬ ಸ್ವಲ್ಪ ತೊಂದರೆ ಆಯಿತು, ಅಳೋದು ಕಿರಿಯೋದು ಹಂಗೆಲ್ಲ ಮಾಡ್ತಾಯಿದ್ವು. ಹಾಗೆ ಹೆಂಗೋ ಒಂದು ಮುಗಿಸ್ಕೊಂಡು ಬಂದ್ವಿ. ಇವಾಗ ಮತ್ತು ಇವಾಗ ಏನಂದ್ರೆ ಅಂಬೆಗಾಲಲ್ಲಿ ಹೋಗೋದು, ನಿಂದ್ರೋದು, ಜೋಳಿಗೆಯಲ್ಲಿ ಮಲಗಿಸಿದ್ರೆ ಅವು ದಬಾಕೊಂಬಿಡ್ತವೆ ನಿಜವಾಗ್ಲೂ. ನನ್ನಿಂದ ಸಾಧ್ಯನೇ ಇಲ್ಲ ಇವಾಗ ಇಬ್ಬರನ್ನ ಕರ್ಕೊಂಡು ಹೋಗೋಕ್ಕಂತೂ ಸಾಧ್ಯನೇ ಇಲ್ಲ. ಅದಕ್ಕೆ ಇವಾಗ ಹೆಂಗಿದ್ರು ಫೆಬ್ರವರಿ ಮಂತಲ್ಲಿ ನಮ್ಮ ಅಕ್ಕನ ಮಗಳದ್ದು, ದೊಡ್ಡ ಅಕ್ಕನ ಮಗಳದ್ದು ಮ್ಯಾರೇಜ್ ಬೇರೆ ಇದೆ ಅಲ್ವಾ, ಒಂದೇ ಸರಿ ಅವಾಗ ಹೋಗ್ತೀನಿ. ಅಮ್ಮನ ಮನೆ ಅಲ್ಲಿಂದ ಒಂದು 20 ಕಿಲೋಮೀಟ್ರ್ ಇದೆ. ಬಟ್ ಅಮ್ಮನ ಮನೆಗೇನು ಹೋಗಲ್ಲ. ಅಲ್ಲಿಗೆ ಅಕ್ಕನ ಮದುವೆಗೆ ಎಲ್ಲರೂ ಬಂದಿರ್ತಾರಲ್ವ, ಅವ್ರನ್ನ ಅಲ್ಲೇ ನೋಡಿಕೊಂಡು ಅಲ್ಲೇ ಮಾತಾಡಿಸ್ಕೊಂಡು ಹಂಗೆ ರಿಟರ್ನ್ ಆಗಿಬಿಡ್ತೀನಿ. ಹಂಗೆ ನಮ್ಮ ಅಪ್ಪನ ಅಮ್ಮನ ತಂಗಿ ಇದ್ದಾರೆ, ಅವ್ರನ್ನ ಬೇಕಾದ್ರೆ ಕರ್ಕೊಂಬರ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವ್ರು ಬಂದರೆ ಕರ್ಕೊಂಡು ಬರ್ತೀನಿ, ಇಲ್ಲಾಂದರೆ ಇಲ್ಲ. ಸೊ ಹಿಂಗಾಗಿ ಎಲ್ಲಿಗೂ ಹೋಗೋ ಪರಿಸ್ಥಿತಿಗೂ ಇಲ್ಲ. ಮಕ್ಕಳನ್ನ ಕಟ್ಕೊಂಡಂತೂ ಹೆಂಗೋ ಅವರು ದೊಡ್ಡವರಾಗಂತ ಆಗ್ತಾ ಇದ್ದಾರೆ. ಎಷ್ಟೇ ಕಷ್ಟ ಆದರೂ ಚಿಂತೆ ಇಲ್ಲ. ಹೆಂಗಿದ್ರು ಇವಾಗ ಅಕ್ಕಪಕ್ಕದವ್ರಂತೂ ಇದ್ದೇ ಇರ್ತಾರೆ. ಯಾಕಂದರೆ ನಾವು ಒಳ್ಳೆಯವರಾಗಿದ್ರೆ ಅವರು ನಮ್ಗೆ ಒಳ್ಳೆಯವರಾಗಿರ್ತಾರೆ. ಹಂಗೆ ಎಲ್ಲ ನಮ್ಮ ಕೈಯಾಗೆ ಇರುತ್ತೆ. ಹಾಳು ಮಾಡ್ಕೊಳ್ಳೋದು ನಮ್ಮ ಕೈಯಾಗ, ಮತ್ತು ಅನ್ಯೋನ್ಯವಾಗಿರೋದು ನಮ್ಮ ಕೈಯಲ್ಲಿ ಇರುತ್ತೆ. ಸೊ ಹಂಗಾಗಿ ನಮ್ಮ ಗುಣಕ್ಕೆ ತಕ್ಕಂಗೆ ಅಕ್ಕಪಕ್ಕದವರೆಲ್ಲ ಸಿಗ್ತಾರೆ, ಆರಾಮಾಗಿ ಇರ್ಬೋದು. ಯಾವೋ ಒಂದು ಪಿಶಾಚಿಗಳು ಇರ್ತವೆ, ಅದನ್ನ ಬಿಟ್ಟಾಕಿ ಯಾರು ಚೆನ್ನಾಗಿರ್ತಾರೆ ಅವ್ರ ಹತ್ರ ಅನ್ಯೋನ್ಯವಾಗಿದ್ದರೆ ಸಾಕು ಅಷ್ಟೇ. ಇವಾಗ ಹೆಂಗೋ ಇಲ್ಲಿ ಬಂದಾಗ್ಲಿದ್ದ ಸ್ವಲ್ಪ ಇವರೆಲ್ಲ ಅಕ್ಕಪಕ್ಕದವರೆಲ್ಲ ಎತ್ಕೊಂತಾರಲ್ವ, ಸೊ ಸ್ವಲ್ಪ ಫ್ರೀಯಾಗಿದ್ದೀನಿ. ಇಷ್ಟು ದಿನ ಬೆಳೆಸಿದ್ದೀನಿ ಅಂತ ಮಕ್ಕಳನ್ನ ಇನ್ನು ಮುಂದೆ ಬೆಳೆಸೋದೇನಾದರೂ ಕಷ್ಟನಾ? ಅದಕ್ಕೆ ಯಾರ ಮೇಲೆ ಡಿಪೆಂಡ್ ಆಗ್ಲಾರ್ದಂಗೆ ಆರಾಮಾಗಿದ್ದೀನಿ ಮನೆಯಲ್ಲಿ. ಏನಾದರೂ ಕಷ್ಟ ನೋವು ನಲಿವು ಅಂತಂದಿದ್ರೆ ನಿಮ್ಮ ಹತ್ರ ಹಂಚ್ಕೊತೀನಿ, ಮಾತಾಡ್ತೀನಿ. ಎಷ್ಟೋ ಜನ ಕಮೆಂಟ್ ಬಾಕ್ಸಲ್ಲಿ ಹೇಳ್ತೀರಾ, ನಿಮ್ಮ ನೋಡಿದರೆ ಖುಷಿ ಆಗುತ್ತೆ. ಒಬ್ಬೊಬ್ಬರು ಹೇಳ್ತಾರೆ ನಮಗೆ ತಾಯಿ ಇಲ್ಲ, ನಿಮ್ಮ ವೀಡಿಯೋ ನೋಡಿದರೆ ನನ್ನ ಡೌಟೆಲ್ಲ ಕ್ಲಿಯರ್ ಆಗಿಬಿಡುತ್ತೆ ಅಕ್ಕ ಅಂತ ಈ ಥರ ಎಲ್ಲ ಹೇಳ್ತೀರ. ಅಂಥವೆಲ್ಲ ಕೇಳಿದಾಗ ಎಷ್ಟು ಖುಷಿ ಆಗುತ್ತೆ. ನಿಮ್ಮ ಪಾಡಿಗೆ ನೀವು ವೀಡಿಯೋ ಮಾಡಿ ನಮಗೆ ಇಷ್ಟ ಆಗುತ್ತೆ, ಬೇಜಾರಲ್ಲಿದ್ದವರಿಗೆಲ್ಲ ಖುಷಿ ಆಗುತ್ತೆ ಅಂತೆಲ್ಲ ಹೇಳ್ತೀರ. ಇದೆಲ್ಲ ನೋಡ್ತಾ ಇದ್ದರೆ ತುಂಬ ಖುಷಿ ಆಗುತ್ತೆ. ಬಟ್ ಹಂಗಾಗಿ ನಾನು ಯಾವುದೋ ಕಾರಣಕ್ಕೆ ವೀಡಿಯೋಗಳಂತೂ ಸ್ಟಾಪ್ ಮಾಡಲ್ಲ. ನಿಜವಾಗ್ಲೂ ನಿಮಗೋಸ್ಕರ ಆಗಲಿ ವೀಡಿಯೋ ಮಾಡೇ ಹಾಕ್ತೀನಿ. ಒಂದು ಮೂವರು ನಾಲ್ವರಿಗಂತೂ ಅವ್ರು ನನ್ನ ಒಳ್ಳೆ ಬಗ್ಗೆ ಮಾತಾಡೋದಕ್ಕೋಸ್ಕರ ಅವ್ರಿಗಾಗಲಿ ನಾನು ವೀಡಿಯೋಸ್ ಹಾಕ್ತಾ ಇರ್ತೀನಿ. ನೀವು ನೋಡ್ಬೋದು. ಏನಾದರೂ ಡೌಟ್ ಇದ್ದರೆ ತಿಳಿಸಿ, ಹೇಳ್ತೀನಿ. ಓಕೆ, thanks for watching. ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.